ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತ ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿ ಮಾಡಿ ತೋರ್ಸಾತೀನಿ. ಒಂದು ಕ್ಯಾರೆಟ್ ಸ್ವಚ್ಛ ತೊಳೆದು ಮೇಲಿಂದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡೇನಿ. ಒಂದು ಆಲೂಗಡ್ಡೆ, ಹಸಿ ಆಲೂಗಡ್ಡೆ ತುರಿದಿಟ್ಕೊಂಡೇನಿ. ಇವಾಗ ಮೀಡಿಯಮ್ ಉರಿ ಇಟ್ಕೊಂಡು ಕ್ಯಾರೆಟ್ನ ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡೋಣ. ಬೇಯಬೇಕದು, ಚೆಂದಾಗಿ ಬೇಯಬೇಕು. ಚೆಂದಾಗಿ ಬೇಯಿಸ್ಕೊಂಡಿದ್ದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಮಕ್ಕಳು ಏನಾದರೂ ತರಕಾರಿ ತಿನ್ನಲಿಲ್ಲ ಅಂದ್ರೆ ಈ ಥರ ಮಾಡೋದನ್ನು ಕಲೀರಿ. ಈ ಥರ ಮಾಡಿಕೊಟ್ರವರು ಏನು ಹಾಕೀವಿ ನಾವು, ಹೆಂಗೆ ಮಾಡೀವಿ ಅನ್ನೋದು ಗೊತ್ತಿಲ್ಲ, ಟೇಸ್ಟ್ ಇದ್ರೆ ತಿಂದೇ ಬಿಡ್ತಾರೆ, ಎಲ್ಲ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾರೆ. ಇವಾಗ ನೋಡಿರಿ, ಆಲೂಗಡ್ಡೆ, ಹಸಿ ಆಲೂಗಡ್ಡೆ ತುರಿದು ನೀರೊಳಗಿಟ್ಟಿದ್ದೆ, ಇಲ್ಲ ಅಂದ್ರೆ ಕಪ್ಪಾಗ್ತತಿ. ಇದನ್ನೂ ಕೂಡ ಆಯಿಲ್ ಹಾಕಿ ಚೆಂದ ಫ್ರೈ ಮಾಡ್ಕೊಳೋಣ. ಚೆಂದ ಬೇಯಬೇಕಿದು. ನೋಡಿರಿ, ಚೆಂದಾಗಿ ಬೇಯಿಸಿ ಅದೇ ಪ್ಲೇಟಿಗೆ ತಕ್ಕೊಳೋಣ. ಈಗ ಒಂದು ಫ್ಯಾನ್ ಇಡೋಣ, ಒಂದೆರಡು ಸ್ಪೂನೆ ಆಯಿಲ್ ಹಾಕೋಣ. ನಾ ಭಾಳ ಏನು ಯೂಸ್ ಮಾಡಿಲ್ಲ, ಆಲೂ ಮತ್ತು ಕ್ಯಾರೆಟ್ ಉಪಯೋಗ ಮಾಡ್ಕೊಂಡು ಮಾಡೀನಿ. ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಹಾಕಾಕತ್ತೇನಿ. ಈರುಳ್ಳಿ ಹಾಕ್ಲಿಕ್ಕೆ ಟೇಸ್ಟ್ ಬರಲ್ಲ. ಚೆಂದ ಫ್ರೈ ಮಾಡ್ಕೊಳೋಣ. ಚೆಂದ ಫ್ರೈ ಮಾಡ್ಕೊಳೋಣ. ಇಲ್ಲಿ ನಾನು ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ. ಯಾಕೆ ಅಂದ್ರೆ ನಮ್ಮ ಮನೆಯೊಳಗೆ UKG ಪಾಪು ಬಾಕ್ಸ್ಗೆ ಮಾಡ್ತಾಯಿದ್ದೇವೆ ನಾವು, ಹೀಗಾಗಿ ಖಾರ ಹಾಕಿಲ್ಲ. ದೊಡ್ಡವ್ರಿಗೆ ಮಾಡೋದಾದ್ರೆ ನೀವು ಚಿಲ್ಲಿ ಪೌಡ್ರ್ ಹಾಕಿರಿ, ಹಸಿ ಮೆಣಸಿನ್ಕಾಯಿ ಹಾಕಿರಿ. ನೋಡಿರಿ, ಇವಾಗ ಫ್ರೈ ಮಾಡಿಟ್ಕೊಂಡಂಥ ಆಲೂ ಮತ್ತು ಕ್ಯಾರೆಟು ಈರುಳ್ಳಿ ಒಳಗೆ ಹಾಕಿ ಚೆಂದ ಮಿಕ್ಸ್ ಮಾಡೋಣ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಮತ್ತು ಆಲೂ ಮತ್ತು ಕ್ಯಾರೆಟು ಮಕ್ಕಳಿಗೆ ತುಂಬ ಪೌಷ್ಟಿಕಾಂಶ ಇರುವಂತಹ ಒಂದು ಆಹಾರ, ಹೆಲ್ದಿ ಫುಡ್ ಅನ್ಬೋದು. ಈಗ ನೋಡಿರಿ, ಟೊಮೆಟೊ ಕೆಚಪ್ ಹಾಕ್ತೀನಿ.
ಆ ನಂತರ ಒಂದು ಕಾಲು ಸ್ಪೂನ್ ಜೀರಾ ಪೌಡ್ರು, ಕಾಲು ಸ್ಪೂನ್ ಧನಿಯಾ ಪೌಡ್ರು, ಕಾಲು spoon garam masala, pepper powder, chaat masala ಇಷ್ಟನ್ನು ಹಾಕಬೇಕು. ಕಾಲು ಕಾಲು ಸ್ಪೂನ್ ಹಾಕಬೇಕು. ಅವೆಲ್ಲನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಆನಂತರ ಇನ್ನೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಒಂದು ಅರ್ಧ ಸ್ಪೂನ್. ಇದೆಲ್ಲನೂ ಸಣ್ಣ ಉರಿ ಇಟ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಹೇಳಿದ್ನೆಲ್ಲ ಅವೇ ಇವೆಲ್ಲ ಪೌಡ್ರುಗಳು: ಗರಂ ಮಸಾಲ, ಚಾಟ್ ಮಸಾಲ, ಜೀರಾ ಪೌಡ್ರು, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು, ಇದೆಲ್ಲನೂ ಕಾಲು ಕಾಲು ಸ್ಪೂನ್ ಹಾಕಾತನಿ. ಒಳ್ಳೆ ಟೇಸ್ಟ್ ಕೊಡ್ತೈತಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಸಣ್ಣ ಉರಿ ಇಟ್ಕೋಬೇಕು, ಯಾಕಂದರೆ ಇವನ್ನೆಲ್ಲ ಫ್ರೈ ಮಾಡಿದ್ದೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟ ಆಗ್ತತಿ. ಆದರೆ ದೊಡ್ಡವ್ರಿಗೆ ಚಿಲ್ಲಿ ಪೌಡ್ರ್ ಹಾಕ್ರಿ, ಗ್ರೀನ್ ಚಿಲ್ಲಿ ಹಾಕ್ರಿ. ಚಿಕ್ಕ ಮಕ್ಕಳಿಗೆ ಖಾರ ಒಟ್ಟು ಹಾಕೋದು ಬೇಡ. ಇವಾಗ ನೋಡಿರಿ, ಇದನ್ನ ಸೈಡ್ಗೆ ಇಟ್ಬಿಡೋಣ. ಈಗ ಚಪಾತಿ ಮಾಡ್ತೇನೆ. ಹಂಚಿಟ್ಟನಿ ಕಾಯಕ್ಕೆ. ಇಲ್ಲಿ ಹಿಟ್ಟು ಚಲೋ ಹೊತ್ನಾಗ ಮಿದ್ದುಕೊಂಡು 2 ಚಪಾತಿ ಮಾಡಿ ರೋಲ್ ಮಾಡಿ ತೋರಿಸ್ತೇನೆ ನಿಮಗೆ. ಚೆಂದ ನೆಂದೈತಿ, ಒಂದು ಅರ್ಧ ಗಂಟೆ ಆಯ್ತು. ಏನಿಲ್ಲ, ಉಪ್ಪು ಹಾಕಿ ನೀರು ಹಾಕಿ ಗೋಧಿ ಹಿಟ್ಟು ಕಲಸಿಟ್ಕೊಂಡ್ಬಿಟ್ರೆ ಮುಗೀತು. ಕಾಲು ಗಂಟೆ ಅಂತೂ ನೆನಿಲೇಬೇಕು. ಅರ್ಧ ಗಂಟೆ ನೆಂದೈತಿ, ಸೂಪರಾಗಿ ಬಂದೈತಿ, ಭಾರಿ ಸ್ಮೂತಾಗಿ ಬಂದೈತಿ. ಟೈಮ್ ಇದ್ರೆ ಅರ್ಧ ಗಂಟೆ ನೆನೆಸ್ರಿ. 2 ಉಳ್ಳಿ ತಕ್ಕೊಂಡೀಗ ರೋಲ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮ್ಗೆ. ದಪ್ಪ ಬೇಡ, ಕಡಿಮೆ ಹಿಟ್ಟು ತೊಗೊಳೋಣ. ಪುರಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ. ಇವನ್ನ ಹಿಟ್ಟು ಹಚ್ಚಿ ಲಟ್ಟಿಸ್ತೇನೆ. ಮಡ್ಚೋದು ಬೇಡ, ಏನು ಬೇಡ, ಪ್ಲೇನ್ ಚಪಾತಿ ಮಾಡೋಣ. ಈ ರೋಲ್ಗೆ ಪ್ಲೇನ್ ಚಪಾತಿ ಬೇಕು.
ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಕ್ಕೆ ಬೇಕು ಮತ್ತು ಹೊಸ ಹೊಸ ವಿಡಿಯೋ ಮಾಡೋಕೆ, ಹೊಸ ಹೊಸ ರೆಸಿಪಿ ಮಾಡೋಕೆ ನನಗೆ ಸ್ಫೂರ್ತಿ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಾ ಹಾಕಂಥ ವಿಡಿಯೋಗಳು ನಿಮ್ಗೆ ಎಷ್ಟಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಚಪಾತಿ ರೆಡಿ ಆಯಿತು. ಬೇಯಿಸೋಣ. ಎರಡೂ ಕಡೆ ಚೆಂದ ಬೇಯಿಸ್ಬೇಕು. ಹಂಚಕ್ಕೆ ಕಾದಿರಬೇಕು. ಸ್ವಲ್ಪ ಆಯಿಲ್ ಬಿಡೋಣ. ಚೆಂದಾಗಿ ಎರಡೂ ಸೈಡ್ ಬೇಯಿಸ್ಬೇಕು. ಯಾವಾಗಲೂ ಗೋಧಿ ಹಿಟ್ಟಿನಿಂದ ಮಾಡೋಂಥ ಆಹಾರ ಪದಾರ್ಥಗಳು ಚೆಂದಾಗಿ ಬೇಯಬೇಕು, ಹಸಿ ಬಿಸಿ ಆಗಬಾರ್ದು. ಎರಡೂ ಸೈಡು ಆಯಿಲ್ ಹಚ್ಚಿ ಚೆಂದಾಗಿ ಬೇಯಿಸ್ಕೊಳೋಣ. ಇಲ್ಲಿ ಎರಡು ಚಪಾತಿನ ಮಾಡಿ ಬೇಯಿಸಿ ರೋಲ್ ಮಾಡಿ ನಿಮಗೆ ತೋರಿಸೇನಿ. ಆ ನಂತರ ಉಳ್ದಂಥ ಮಸಾಲಾನ ಮತ್ತು ಕ್ಯಾರೆಟ್ ಮತ್ತು ಆಲೂದಿತ್ತಲ್ಲ, ಅದರ ಚಿಲ್ಲಿ ಪೌಡ್ರ್ ಹಾಕಿ ಉಳ್ದವ್ರಿಗೆ ನಾನು ಮಾಡೇನಿ. ಇವಾಗ ನೋಡಿರಿ, ಎರಡೂ ಸೈಡ್ ಚೆಂದ ಬೇಯಿಸ್ಕೊಳೋಣ. ಹಂಚಿನಾಗ ಚಪಾತಿ ಉರಿ ಸಣ್ಣ ಮಾಡಿ ಅಲ್ಲೇನೆ ಟೊಮೆಟೊ ಕೆಚಪ್ ಹಾಕಿ ಸ್ವಲ್ಪ, ಆನಂತರ ಆಲೂ ಮತ್ತು ಕ್ಯಾರೆಟಿಂದು ಫ್ರೈ ಮಾಡಿಟ್ಟಿದ್ದೀವಲ್ಲ ಅದನ್ನ ಹಾಕೋಣ. ಇಲ್ಲೇ ರೋಲ್ ಮಾಡಿಬಿಡ್ತೇನೆ ಬಿಸಿ ಬಿಸಿ ಇದ್ದಲ್ಲೇ. ಈ ಟೊಮೆಟೊ ಕೆಚಪ್ ಹಾಕಿದ್ರೆ ಮಕ್ಕಳು ತಿನ್ಲಾರ್ದ ಮಕ್ಕಳು ತಿಂತಾರೆ ನೋಡಿರಿ, ಅಷ್ಟೊಂದು ಇಷ್ಟ ಮಕ್ಕಳಿಗೆ. ಜಾಸ್ತಿ ಹಾಕು ಜಾಸ್ತಿ ಹಾಕು ಅಂತಾರೆ. ಇದನ್ನೆಲ್ಲ ಹಾಕಿ ಸ್ಪ್ರೆಡ್ ಮಾಡೋಣ, ಚಪಾತಿ ತುಂಬ ಸ್ಪ್ರೆಡ್ ಮಾಡೋಣ. ಏನು ಟೇಸ್ಟ್ ಅಂತೀರಿ, ಘಮ ಘಮ ಆಗೈತಿ, ಹೆಲ್ದಿ ಕೂಡ ಟೇಸ್ಟಿ ಕೂಡ. ನೀವು ಮಕ್ಕಳಿಗೆ ಈ ಥರ ಮಾಡಿರಿ. ನೀವು ತಿನ್ನೋದಾದಲ್ಲಿ ಚಿಲ್ಲಿ ಪೌಡ್ರ್ ಹಾಕೋರಿ. ಇದನ್ನು ಸುತ್ತಿಬಿಟ್ರೆ ಮುಗೀತು ನೋಡಿರಿ.
ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೇನಿ. ಸೂಪರಾಗಿ ಬಂದತ್ರಿ. ಇನ್ನೊಂದು ಚಪಾತಿ ಬೇಯಿಸೋಣ. ಎರಡು ಸೈಡ್ ಆಯಿಲ್ ಹಾಕಿ ಚಂದ ಬೇಯಿಸೋಣ. ಮಕ್ಕಳು ನಾವು ಇಟ್ಟಷ್ಟು ಬಾಕ್ಸ್ನಾಗ ಖಾಲಿ ಮಾಡ್ಕೊಂಬರಂಗಿಲ್ಲ, ಅದಕ್ಕೆ ಎರಡು ಇಟ್ಟರು ಒಂದಾದರೂ ತಿಂತಾನ ಅಂಥೇಳಿ ಎರಡು ರೋಲ್ ಮಾಡಿ ಕಟ್ ಮಾಡಿ ಇಡ್ತೇನೆ ಬಾಕ್ಸ್ನಾಗ. ಸ್ವಲ್ಪ ಬಿಟ್ಕೊಂಡೇ ಬರ್ತಾರೆ. ಇಂಥವೆಲ್ಲ ಇದ್ದಾಗ ಫುಲ್ ತಿಂತಾರೆ. ಟೊಮೆಟೊ ಕೆಚಪ್ ಹಾಕಿ ರೋಲ್ ಮಾಡಿದಾಗ ಸೂಪರ್ ಟೇಸ್ಟಿಯಾಗಿರ್ತೈತಿ. ಆಮೇಲೆ ವೆಜ್ ರೋಲ್ನೂ ಮಾಡ್ತೇನೆ ನಾನು, ಮೊನ್ನೆ ವಿಡಿಯೋಕ್ಕೆ ಹಾಕೀನಿ. ಅದು ಲಂಚ್ ಬಾಕ್ಸಿಗೆ ಎಲ್ಲ ಥರ ವೆಜಿಟೇಬಲ್ಸ್ ಹಾಕಿ ಮಕ್ಕಳಿಗೆ ಮಾಡಿಕೊಡ್ಬೇಕು. ಅವ್ರ ಪೌಷ್ಟಿಕಾಂಶದ ಅವಶ್ಯಕತೆ ಇರ್ತೈತಿ. ಆರೋಗ್ಯ ದೃಷ್ಟಿಯಿಂದ ನಾವು ರೆಸಿಪಿ ಮಾಡಿಕೊಡ್ಬೇಕು ಮಕ್ಕಳಿಗೆ. ನೋಡಿರಿ, ಇದು ಚಪಾತಿಗೆ ಟೊಮೆಟೊ ಕೆಚಪ್ ಹಾಕಿ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಈ ಫ್ರೈ ಮಾಡಿಟ್ಕೊಂಡಿದ್ದು ಹಾಕಿ ಚಂದ ಸ್ಪ್ರೆಡ್ ಮಾಡಿ ರೋಲ್ ಮಾಡಿಕೊಡೋಣ. ರೋಲ್ ಮಾಡಿಂದ ಅದನ್ನ ಎತ್ತಿ ತಿನ್ನಕ್ಕೆ ಬರೋಂಗಿಲ್ಲ ಮಕ್ಕಳಿಗೆ. ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಇಡ್ತೇನೆ ಬಾಕ್ಸಿಗೆ. ದೊಡ್ಡವರಾದ್ರೂ ತಿಂತಾರೆ, ಸಣ್ಣ ಮಕ್ಕಳಿಗೆ ಸರಿಯಾಗಲ್ಲ. ಪೀಸ್ ಮಾಡಿಡಬೇಕು ಕಟ್ ಮಾಡಿ. ಆ ಥರ ಕಟ್ ಮಾಡಿಡ್ತೇನೆ ನೋಡಿರಿ. ಎರಡು ರೋಲ್ ರೆಡಿ ಆದವು. ಇವನ್ನ ಕಟ್ ಮಾಡಿ ಬಾಕ್ಸಿಗೆ ಹಾಕ್ತೇನೆ. ಒಂದು ತುತ್ತಿಗೆ ಅವು ಒಂದು ಪೀಸು ಎರಡು ಸಲ ಕಟ್ ಮಾಡ್ಕೊಂಡು ತಿಂತಾರೆ. ಎರಡು ತುತ್ತು ಮಾಡಿಕೊಂಡು ಕಟ್ ಮಾಡೋಣ. ಈಜಿ ಆಕೈತೆ ಮಕ್ಳಿಗೆ ತಿನ್ನಕ್ಕೆ ಸ್ಕೂಲ್ನಾಗ. ಈ ಥರ ಕಟ್ ಮಾಡಿ ಬಾಕ್ಸ್ನಾಗ ಇಟ್ಕೊಡ್ಬೇಕು. ನೋಡಿರಿ ಏನು ಸೂಪರಾಗಿ ಬಂದವು.
ಒಂದಿನ ಡ್ರೈ ಫ್ರೂಟ್ಸ್ ಒಯ್ತಾರೆ, ಒಂದಿನ ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು ತೊಗೊಂಡು ಹೋಗ್ತಾರೆ, ಒಂದೊಂದು ದಿನ ಈ ಥರ ಫುಡ್ ಒಯ್ತಾರೆ. ಸ್ಕೂಲ್ನಾಗ ಯಾವ ದಿನ ಏನು ಹೇಳಿರ್ತಾರೆ ಅದನ್ನ ಮಾಡಿಕೊಡ್ಬೇಕಾಗ್ತತಿ. LKG UKG ಮಕ್ಕಳೆಲ್ಲ ಇವು ನೋಡಿರಿ. ಈ ಥರ ಪೀಸ್ಗಳನ್ನು ಬಾಕ್ಸ್ನಾಗಿಟ್ಟು ಹಾಕ್ಕೊಡ್ತಾನೆ. ಈ ಥರ ಟೇಸ್ಟಿಯಾಗಿದ್ರೆ ಅವರು ಇಷ್ಟು ಖಾಲಿ ಮಾಡ್ಕೊಂಬರ್ತಾರೆ. ಎರಡು ಚಪಾತಿ ಇಟ್ಟಿಲ್ಲ ನಾನು, ಒಂದು ಅರ್ಧ ಚಪಾತಿ ಇಟ್ಟೇನಿ, ಅರ್ಧ ರೋಲ್ ಇಲ್ಲೈತಿ. ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.